ಕನ್ನಡದಲ್ಲಿ ಅದ್ಭುತವಾದ ನಟ ಅಂತ ಅನ್ನಿಸ್ಕೊಂಡು ಆ ಹೆಸರು ಮಾಡಿದಂಥ ಅದ್ಭುತವಾದ ಖ್ಯಾತ ನಟ ಮೋಹನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಯ್ತು ಇವರಿಗೆ, ಸಂಪೂರ್ಣದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೂತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡದಲ್ಲಿ ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಅದರಲ್ಲೂ ಕೂಡ ಜಗ್ಗೇಶ್ನ ಫೇವರೇಟ್ ನಾಯಕನಾಗಿ ಕೂಡ ಗುರುತಿಸ್ಕೊಂಡವರು ಇವರು ಅಂತ ಹೇಳ್ಬೋದು. ಸದ್ಯ ಮಧುರೈನಲ್ಲಿ ದೇವಸ್ಥಾನದ ಮುಂದೆ ಚರಂಡಿಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಇವರ ಶವ ಅಂತಲೂ ಕೂಡ ಹೇಳ್ಬೋದು. ಹೌದು, ನಟ ಮೋಹನ್ ಅವರು ಕನ್ನಡದ ಜಗ್ಗೇಶ್ ಅವರ ಸಿನಿಮಾದಂಥ ಬಂಡ ನನ್ನ ಗಂಡ ಸಿನಿಮಾದ ಮೂಲಕ ಎಂಟ್ರಿಯನ್ನು ಕೂಡ ಕೊಟ್ಟು ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ ಜಗ್ಗೇಶ್ ಮಾತ್ರವಲ್ಲ, ಶಿವರಾಜ್ ಕುಮಾರ್, ಅಂಬರೀಷ್, ಕಮಲ್ ಹಾಸನ್, ಮೋಹನ್ ಲಾಲ್ ಅವರ ಜೊತೆ ಕೂಡ ಅಭಿನಯಿಸಿದರು. ನೀವು ಇವರನ್ನು ಸಾಮಾನ್ಯವಾಗಿ ನೋಡಿರ್ತೀರ, ಬಂಡ ನನ್ನ ಗಂಡ ಸಿನಿಮಾ ನೋಡಿದ್ರೆ ಎಲ್ಲರೂ ಕೂಡ ಮೋಹನ್ ಅವರ ಕಾಮಿಡಿ ಅಂತೂ ನೋಡಿರ್ತೀರ. ಅದರಲ್ಲಿ ಮುಕ್ಕಾಲು ಸಿನಿಮಾ ಇವರ ಕಾಮಿಡಿನೇ ಇರೋದು. ಇಂಥ ಅದ್ಭುತವಾದ ನಟ ಇತ್ತೀಚಿನ ದಿನಗಳಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗಿ ಕುಟುಂಬದಿಂದಲೂ ಕೂಡ ದೂರ ಆಗಿ ತಮಿಳುನಾಡಿನ ಮಧುರೈನ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಸುಮಾರು 1.5ರಿಂದ 2 ವರ್ಷಗಳ ಕಾಲ ಭಿಕ್ಷೆ ಬೇಡ್ಕೊಂಡಿದ್ರು. ಸದ್ಯ ಇದ್ದಕ್ಕಿದ್ದಂಗೆ ಚರಂಡಿಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ನಿಜಕ್ಕೂ ಕೂಡ ಇದನ್ನು ನೋಡಿದಂಥ ನಾವು ನಟ ಜಗ್ಗೇಶ್ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ. ಏನೇ ಇರಲಿ, ನಟ ಮೋಹನ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೇಳೋಣ. ಧನ್ಯವಾದ.